ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಟೋ ಡ್ರೈವರ್ ಮೂರ್ತಿ ಮಾತಾಡ್ತಾ ಇರೋದು. ಇವಾಗ ನೋಡಿ, ಏನಕ್ಕೋಸ್ಕರ ಇದು ಮಾತು ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಮಗೆ ಯಾವ ಎಷ್ಟೋ ಆ್ಯಪ್ಗಳು ಬಂದಿದೆ. ಎಷ್ಟೋ ಆ್ಯಪ್ಗಳು ಬಂದು ನಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ. ಇದು ನಾವೇ ಮಾಡಿರೋ ಒಂದು ಆ್ಯಪ್, ನಮ್ಮ ಯಾತ್ರೆ ಅಂತ ಒಂದು ಆ್ಯಪ್. ಅದರಲ್ಲಿ ಕಸ್ಟಮರ್ಗೆ ಆಗಲಿ ನಮಗೆ ಆಗಲಿ ಎಷ್ಟು ಯೂಸ್ ಅಂದರೆ ಅಷ್ಟು ಯೂಸ್ಫುಲ್ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ಕಡೆ ಆ್ಯಪ್ನಲ್ಲಿ ನಾವು ಮುನ್ನೂರು ರೂಪಾಯಿ ಬಾಡಿಗೆ ಹೋದರೆ ನಮಗೆ ಸಿಗೋದು ಕೇವಲ ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು. ಈ ಆ್ಯಪ್ನಲ್ಲಿ ಆ ಥರ ಇಲ್ಲ. ನಮಗೆ ಏನು ಪ್ಯಾಸೆಂಜರ್ ಬುಕ್ ಮಾಡ್ತಾರೋ ಅದು ದುಡ್ಡು ಪೂರ್ತಿ ಸಂಪೂರ್ಣ ನಮಗೆ ಸಿಗುತ್ತೆ. ಆಮೇಲೆ ಪ್ಯಾಸೆಂಜರ್ಗೆ ಏನಂದರೆ, ಇದ್ರ ಸ್ಪೆಷಲಿ ಎಕ್ಸ್ಟ್ರಾ ಕಮಿಷನ್ ಆಗಲಿ, ಇನ್ನೊಂದು ಆ್ಯಪದ ಕಮಿಷನ್ ಆಗಲಿ ಯಾವುದೇ ಥರ ಇಲ್ಲ. ಯಾಕಂದರೆ ಪ್ಯಾಸೆಂಜರ್ಗೂ ಅದರಲ್ಲಿ ಏನು ತೋರಿಸುತ್ತೋ, ಇವಾಗ ನೂರ ಹತ್ತು ರೂಪಾಯಿ ಅಂದ್ರೇ ನೂರ ಹತ್ತು ರೂಪಾಯಿನೇ. ಫಾರ್ ಕಿಲೋಮೀಟರ್, ಎರಡು ಕಿಲೋಮೀಟ್ರಿಗೆ ಮೂವತ್ತು ರೂಪಾಯಿ ಅಂದರೆ ಮೂವತ್ತು ರೂಪಾಯಿನೇ ಪ್ಯಾಸೆಂಜರ್ಗೂ. ಆದರೆ ನಮಗೂ ಅಷ್ಟೇ, ಮೂವತ್ತು ರೂಪಾಯಿ ಅಂದರೆ ಮೂವತ್ತು ರೂಪಾಯಿ ನಮಗೂ ಸಿಗೋದು. ಬಟ್ ಏನಂದರೆ, ಈ ಆ್ಯಪ್ಗೋಸ್ಕರ ನಾವು ಮಾತಾಡ್ತಾ ಇದೀವಿ ಅಂದರೆ, ಈ ಮಾತನ್ನು ನಾವು ನಮ್ಮ ಆಟೋ ಡ್ರೈವರು ಬೆಳೀಬೇಕು. ಬೇರೆ ಆ್ಯಪ್ನವ್ರು ಬಂದು ಅವ್ರು ಬೆಳೀತಾ ಇದ್ದಾರೆ. ಇದು ನಮ್ಮ ಸ್ವಂತ ಆ್ಯಪ್. ನಮ್ಮ ಸ್ವಂತ ಆ್ಯಪಿಂದ ನಾವು ಬೆಳೆಸಬೇಕು, ನಾವು ಎಂಕರೇಜ್ ಮಾಡಬೇಕು ಅಷ್ಟೇ ಸ್ನೇಹಿತರೆ, ನಿಮ್ಮನ್ನು ಕೇಳ್ಕೊಳ್ಳೋದ್ರು. Thank you.